Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 188ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಾರಿನ ವಿಂಡೋಗಳನ್ನು ಒಡೆದು ಕಾರಿನ ಡೋರ್ ಓಪನ್ ಮಾಡಿದ ರೌಡಿಗಳು ಕಾರಿನ ಒಳಗಡೆಗೆ ನುಗ್ಗಿ ಸುಮಿತ್ರಾ ಮಡಿಲಲ್ಲಿದ್ದ ಮಗುವನ್ನು ಕಿತ್ತುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಸುಮಿತ್ರಾ ಮಗುವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವರಿಗೆ ಕೊಡದಂತೆ ಹಿಂದಕ್ಕೆ ಜರುಗುತ್ತಿದ್ದರೆ ಸಿದ್ದು ಸಿದ್ದು ಎಂದು ಜೋರಾಗಿ ಕಿರುಚುತ್ತಾ ಅವರನ್ನು ಕೈಗಳಿಂದ ಪರಚುತ್ತಾ ತಳ್ಳುತ್ತಿದ್ದಾಳೆ ಸಾಕ್ಷಿ. ಒಬ್ಬ ರೌಡಿ ಕೋಪದಿಂದ ಸಾಕ್ಷಿ ಕೈಗಳಿಂದ ತಪ್ಪಿಸಿಕೊಂಡು ಸಾಕ್ಷಿ ಕೆನ್ನೆಗೆ ಜೋರಾಗಿ ಹೊಡೆದಿದ್ದರಿಂದ ಸೀಟಿನ ಮೇಲೆ ಪಟ್ಟಂತ ಬಿದ್ದಳು ಸಾಕ್ಷಿ. ಆ ಮಗುವನ್ನು ಕೊಡೆ, ಇಲ್ಲದಿದ್ದರೆ ನಿನ್ನನ್ನು ಸಾಯಿಸಿ ಬಿಡ್ತೀನಿ ಎಂದು ಆ ರೌಡಿ ಸುಮಿತ್ರಾಳನ್ನು ಚಾಕುವಿನಿಂದ ಹಿರಿಯಲು ಹೋದರೆ ಸಾಕ್ಷಿ ಭದ್ರಕಾಳಿಯಂತೆ ಕೋಪದಿಂದ ಲೋ ಎಂದು ಜೋರಾಗಿ ಕಿರುಚುತ್ತಾ ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಅವನ ಕೈಯಲ್ಲಿದ್ದ ಚಾಕನ್ನು ಕಿತ್ತುಕೊಂಡು ಅವನನ್ನು ಕಾಲಿನಿಂದ ಜೋರಾಗಿ ಒದ್ದರೆ ಅವನು ಕಾರಿನಿಂದ ಹೊರಗಡೆಗೆ ಬಿದ್ದನು. ಅತ್ತೆ, ಆ ಕಡೆಗೆ ಜರುಗಿ ಎಂದು ಹೇಳಿ ಸುಮಿತ್ರಾ ಜರುಗಿದರೆ ವಿಂಡೋ ಹೊಡೆದಿರುವ ಕಡೆ ಕುಳಿತುಕೊಂಡು ಡೋರ್ ಹಾಕಿ ಅಳುತ್ತಿರುವ ಮಗುವಿನ ಕಡೆ ನೋಡಿ ಅವಳ ಕರುಳು ಕಿತ್ತು ಬಂದಂತಾಯಿತು. ಕೋಪದಿಂದ ಒಂದು ಕೈಯಲ್ಲಿ ಚಾಕನ್ನು ಮತ್ತೊಂದು ಕೈಯಲ್ಲಿ ಡೋರನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದಾಳೆ ಸಾಕ್ಷಿ. ಚಾಕನ್ನು ಕಿತ್ತುಕೊಳ್ಳುವ ಕ್ರಮದಲ್ಲೇ ಸಾಕ್ಷಿ ಕೈ ಮೇಲೆ ಗಾಯಗಳು ಆಗಿವೆ. ಕೈಗಳ ಹತ್ತಿರ ಬಟ್ಟೆ ಸ್ವಲ್ಪ ಹರಿದೋಗಿದೆ. ಆ ಗಾಯಗಳನ್ನು ನೋಡಿ ಸುಮಿತ್ರ ಪ್ರಾಣ ಚುರುಕೆಂದಿತು. ತಮ್ಮನ್ನು ಕಾಪಾಡುವುದಕ್ಕೋಸ್ಕರ ತನ್ನ ಪ್ರಾಣಗಳನ್ನು ಪಣ ಇಟ್ಟು ಧೈರ್ಯವಾಗಿ ಹೋರಾಡುತ್ತಿರುವ ಸಾಕ್ಷಿಯನ್ನು ಕಣ್ಣೀರೊಂದಿಗೆ ನೋಡುತ್ತಿದ್ದಾಳೆ ಸುಮಿತ್ರ. ಸುಮಾರು 100ಕ್ಕಿಂತಲೂ ಜಾಸ್ತಿ ರೌಡಿಗಳನ್ನು ಅಣ್ಣ ತಮ್ಮ ಇಬ್ಬರೂ ಸೇರಿ ನೆಲಸಮ ಮಾಡಿ ಉಳಿದ 50-60 ರೌಡಿಗಳ ಜೊತೆ ಫೈಟ್ ಮಾಡುತ್ತಿದ್ದಾರೆ. ಅಲ್ಲಿಗೆ ತಲುಪಿದ ಆಕಾಶ್ ಸಿದ್ಧಾರ್ಥ್ ಮಹೇಶ್ ಜೊತೆ ತಾನು ರೌಡಿಗಳ ಜೊತೆ ಹೋರಾಡುತ್ತಿದ್ದಾನೆ. ಒಬ್ಬ ಹಿಂದೆಯಿಂದ ಬಂದು ಸಿದ್ಧಾರ್ಥ್ ತಲೆಯ ಮೇಲೆ ಜೋರಾಗಿ ರಾಡಿನಿಂದ ಹೊಡೆದರೆ ಸಿದ್ದು ಎಂದು ಜೋರಾಗಿ ಕಿರುಚುತ್ತಾ ಹತ್ತಿರಕ್ಕೆ ಬಂದನು ಮಹೇಶ್. ಸಿದ್ಧಾರ್ಥ್ ಆ ರೌಡಿ ಕೈಯಲ್ಲಿದ್ದ ರಾಡನ್ನು ಕಿತ್ತುಕೊಂಡು ಫೈಟ್ ಮಾಡುತ್ತಿದ್ದರೆ ಅವನ ತಲೆಯಿಂದ ರಕ್ತ ಹರಿಯುತ್ತಿದೆ. ಅದನ್ನು ನೋಡಿ ಮಹೇಶ್ ತನ್ನ ತಾಳ್ಮೆಯನ್ನು ಕಳೆದುಕೊಂಡು ಕೋಪದಿಂದ ತನ್ನ ಕಡೆಗೆ ಬರುತ್ತಿದ್ದ ರೌಡಿಗಳ ಕೈಯಿಂದ ಕತ್ತಿಗಳನ್ನು ಕಸಿದುಕೊಂಡು ತನಗೆ ಇಷ್ಟ ಬಂದಂತೆ ಹಿರಿದನು. ಎರಡೂ ಕೈಗಳಲ್ಲಿ ಎರಡು ಕತ್ತಿಗಳನ್ನು ಹಿಡಿದುಕೊಂಡು ಉಗ್ರ ರೂಪವನ್ನು ತಾಳಿ ಅವರ ಮೇಲೆ ದಾಳಿ ಮಾಡುತ್ತಾ ಇಷ್ಟ ಬಂದಂತೆ ಅವರನ್ನು ಹಿರಿಯುತ್ತಾ ಫೈಟ್ ಮಾಡುತ್ತಿದ್ದರೆ ಆತನ ರಿಯಾಕ್ಷನ್ನನ್ನು ಶಾಕಿಂಗ್ ಆಗಿ ನೋಡುತ್ತಾ ಸಿದ್ಧಾರ್ಥ್ ಮೇಲೆ ದಾಳಿ ಮಾಡುತ್ತಿರುವ ರೌಡಿಗಳ ಜೊತೆ ಫೈಟ್ ಮಾಡುತ್ತಿದ್ದಾನೆ ಆಕಾಶ್.
ಕೆಲವೇ ಸೆಕೆಂಡುಗಳಲ್ಲಿ ಉಳಿದವರೆಲ್ಲರನ್ನೂ ನೆಲಸಮ ಮಾಡಿದ ಮಹೇಶ್ ಅಂತಿಮವಾಗಿ ಉಳಿದವನನ್ನು ಹಿಡಿದುಕೊಂಡು, ಯಾರೋ ನಿಮ್ಮ ಕೈಯಲ್ಲಿ ಇದನ್ನೆಲ್ಲ ಮಾಡಿಸುತ್ತಿರುವುದು? ಯಾರಿದ್ದಾರೆ ನಿಮ್ಮ ಹಿಂದೆ ಎಂದು ಅವನ ಕತ್ತಿನ ಭಾಗದಲ್ಲಿ ಚಾಕನ್ನು ಇಟ್ಟು ಕೆಂಪೇರಿದ ಕಣ್ಣುಗಳೊಂದಿಗೆ ಕೇಳುತ್ತಿದ್ದರೆ ಆ ರೌಡಿ ಹೆದರುತ್ತಾ ಭೂಪತಿರಾಯ ಎಂದು ಹೇಳಿದ ತಕ್ಷಣ ಶಾಕಿಂಗ್ ಆಗಿ ನೋಡಿದನು ಸಿದ್ಧಾರ್ಥ್. ಭೂಪತಿರಾಯನ? ಇನ್ನೂ ಯಾರಿದ್ದಾರೆ ಹೇಳು, ಇಲ್ಲದಿದ್ದರೆ ಸಾಯುತ್ತೀಯ ಎಂದು ಚಾಕನ್ನು ಇನ್ನೂ ಹತ್ತಿರ ಹಿಡಿದುಕೊಂಡರೆ ನಡುಗುತ್ತಾ ಉಗುಳು ನುಂಗಿದ ಆ ರೌಡಿ ಎಕ್ಸ್ ಮೇಯರ್ ಜಗದೀಶ್ವರ್ ರೆಡ್ಡಿ ಎಂದು ಹೇಳಿದನು. ಭೂಪತಿರಾಯ, ಜಗದೀಶ್ವರ್ ರೆಡ್ಡಿ ನನ್ನ ಫ್ಯಾಮಿಲಿ ತಂಟೆಗೆ ಬಂದರೆ ಸಾಯಿಸ್ತೀವಿ ಅಂತ ಗೊತ್ತಿದ್ದರೂ ಬಂದಿದ್ದಾರೆ ಅಂದರೆ ಇನ್ನು ಅವರನ್ನು ಆ ದೇವರು ಸಹ ನನ್ನಿಂದ ಕಾಪಾಡಲಾರನು ಎಂದು ಕೋಪದಿಂದ ಹಲ್ಲುಗಳು ಕಡಿಯುತ್ತಾ ಮುಷ್ಟಿ ಬಿಗಿ ಮಾಡಿದನು ಸಿದ್ಧಾರ್ಥ್. ಸಿದ್ದು! ಸಾಕ್ಷಿ ಕೂಗಿದ್ದು ಕೇಳಿಸಿ ಹಿಂದಕ್ಕೆ ತಿರುಗಿ ನೋಡುವಷ್ಟರಲ್ಲಿ ನಾಲ್ಕು ಜನ ರೌಡಿಗಳು ಕಾರಿನ ಡೋರನ್ನು ಹಿಡಿದುಕೊಂಡು ಎಳೆಯುತ್ತಿದ್ದಾರೆ. ಸಿದ್ಧಾರ್ಥ್, ಮಹೇಶ್, ಆಕಾಶ್ ಅಲ್ಲಿಗೆ ಓಡುವಷ್ಟರಲ್ಲಿ ಕಾರಿನ ಡೋರ್ ಮುರಿದು ಕೆಳಗೆ ಬಿದ್ದಳು ಸಾಕ್ಷಿ. ಒಬ್ಬ ರೌಡಿ ಮಗುವನ್ನು ಕಿತ್ತುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಆತನ ಕಾಲನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆಯುತ್ತಿದ್ದಾಳೆ ಸಾಕ್ಷಿ. ಸಾಕ್ಷಿಯನ್ನು ಕಾಲಿನಿಂದ ಜೋರಾಗಿ ಒದ್ದು ಅವನ ಕೈ ಮಗುವನ್ನು ತಾಕುವಷ್ಟರಲ್ಲೇ ಮಹೇಶ್ ಕೈಯಲ್ಲಿದ್ದ ಕತ್ತೆಯಿಂದ ಆ ಕೈ ಕಟ್ಟಾಗಿ ರಕ್ತ ಮಗುವಿನ ಹಣೆಗೆ ಚುಮ್ಮಿತು. ಕೈ ಮುರಿದಿದ್ದರಿಂದ ಕಿರುಚುತ್ತಾ ಹಿಂದಕ್ಕೆ ಬಂದವನನ್ನು ಸಿದ್ಧಾರ್ಥ್ ಕಾಲಿನಿಂದ ಹೊದೆಯುತ್ತಿದ್ದರೆ ಮಹೇಶ್ ಕೈಯಲ್ಲಿ ಏಟುಗಳು ತಿಂದು ಕೆಳಗಡೆಗೆ ಬಿದ್ದ ಮತ್ತೊಬ್ಬನು ಎದ್ದು ಪಕ್ಕದಲ್ಲಿ ಬಿದ್ದಿರುವ ಕತ್ತಿಯನ್ನು ತೆಗೆದುಕೊಂಡು ಸಿದ್ಧಾರ್ಥ್ನನ್ನು ಹಿರಿಯಲು ಹೋದರೆ ಪಕ್ಕದಲ್ಲೇ ಇದ್ದ ಸಾಕ್ಷಿ ಅದನ್ನು ಗಮನಿಸಿ ಸಿದ್ದು ಎಂದು ಜೋರಾಗಿ ಕಿರುಚುತ್ತಾ ಅವನ ಎದುರಿಗೆ ಹೋಗಿ ನಿಂತುಕೊಂಡಳು. ಸಿದ್ಧಾರ್ಥ್ ಹೊಟ್ಟೆಗೆ ಹಿರಿಯಲು ಹೋದವನು ಸಾಕ್ಷಿ ಹೊಟ್ಟೆಗೆ ಹಿರಿದನು. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ನಡೆದ ಈ ಶಾಕಿಂಗ್ ಘಟನೆಗೆ ಮಹೇಶ್, ಸುಮಿತ್ರಾ, ಆಕಾಶ್ ಬೆಚ್ಚಿ ಬಿದ್ದು ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಿದ್ದರೆ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು ಸಿದ್ಧಾರ್ಥ್ಗೆ. ಸಾಕ್ಷಿ ಎಂದು ನಾಲ್ಕು ದಿಕ್ಕುಗಳಲ್ಲಿ ಮಾರ್ಧ್ವನಿಸುವ ಥರ ಜೋರಾಗಿ ಕೂಗುತ್ತಾ ಇರಿದವನನ್ನು ಕೋಪದಿಂದ ಭಸ್ಮ ಮಾಡುವ ಥರ ನೋಡಿದನು ಸಿದ್ಧಾರ್ಥ್. ಆ ನೋಟಕ್ಕೆ ಹೆದರಿಕೊಂಡ ರೌಡಿ ಪ್ರಾಣಭಯದಿಂದ ಸಾಕ್ಷಿಗೆ ಹಿರಿದ ಕತ್ತಿಯನ್ನು ಹಿಂದಕ್ಕೆ ಎಳೆದು ಓಡಿ ಹೋಗುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಸಿದ್ಧಾರ್ಥ್ ಕೆಳಗಡೆಗೆ ಬೀಳುತ್ತಿರುವ ಸಾಕ್ಷಿಯನ್ನು ಒಂದು ಕೈಯಲ್ಲಿ ಹಿಡಿದುಕೊಂಡು ಮತ್ತೊಂದು ಕೈಯಿಂದ ಆ ರೌಡಿ ಕೈಯಲ್ಲಿದ್ದ ಕತ್ತಿಯನ್ನು ಕಿತ್ತುಕೊಂಡು ಕೋಪದಿಂದ ಅವನ ತಲೆಯನ್ನು ಕತ್ತರಿಸಿದರೆ ದೇಹದಿಂದ ಬೇರ್ಪಟ್ಟು ಆಕಾಶ್ ಕಾಲುಗಳ ಮುಂದೆ ಬಿದ್ದಿತು ಅವನ ತಲೆ. ಅದನ್ನು ನೋಡಿ ಉಳಿದ ಮೂರು ಜನ ಹೆದರಿಕೊಂಡು ಅಲ್ಲಿಂದ ಓಡಿದರು.
ರಕ್ತವನ್ನು ಹೊರಚುಮ್ಮುತ್ತಿರುವ ಹೊಟ್ಟೆಯನ್ನು ಹಿಡಿದುಕೊಂಡು ಕಣ್ಣುಗಳು ಮೇಲಕ್ಕೆ ಮಾಡಿದ ಸಾಕ್ಷಿಯನ್ನು ನೋಡಿ, ಸಾಕ್ಷಿ, ನಿನಗೇನೂ ಆಗುವುದಿಲ್ಲ, ಏನೂ ಆಗುವುದಿಲ್ಲ ಎನ್ನುತ್ತಾ ಸಿದ್ಧಾರ್ಥ್ ಆಕೆಯನ್ನು ಕೈಗಳಲ್ಲಿ ಎತ್ತುಕೊಂಡನು. ತಂಗಿಯನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಆಕಾಶ್ ಹೃದಯ ಹೊಡೆದು ಹೋಯಿತು. ಭಯದಿಂದ ಸಾಕ್ಷಿಯನ್ನು ಹಿಡಿದುಕೊಂಡು, ನಿನಗೇನೂ ಆಗುವುದಿಲ್ಲ ಸಾಕ್ಷಿ ಎಂದು ಎಮೋಷನಲ್ ಆದನು. ಫಾಸ್ಟಾಗಿ ಓಡಿ ಕಾರನ್ನು ಸ್ಟಾರ್ಟ್ ಮಾಡಿ ಸಿದ್ಧಾರ್ಥ್ ಹತ್ತಿರಕ್ಕೆ ಬಂದ ಮಹೇಶ್, ಫಾಸ್ಟಾಗಿ ಎತ್ಕೊಂಡು ಬಾ ಸಿದ್ದು, ಆ ಕಾರಿನ ಡೋರ್ ಮುರಿದಿದೆ ಎಂದು ಹೇಳಿದ್ದರಿಂದ ಸಾಕ್ಷಿಯನ್ನು ಮಹೇಶ್ ಕಾರಿನ ಹಿಂದೆ ಸೀಟಿನಲ್ಲಿ ಕುಳಿಸಿ ಸಿದ್ಧಾರ್ಥ್ ಆಕೆಯನ್ನು ಹಿಡಿದುಕೊಂಡು ಕುಳಿತುಕೊಂಡರೆ ಮಗುವನ್ನು ಎತ್ತುಕೊಂಡು ಬಂದು ಸಾಕ್ಷಿಗೆ ಮತ್ತೊಂದು ಕಡೆ ಕುಳಿತುಕೊಂಡು ವೇಗವಾಗಿ ಹೊಡೆದುಕೊಳ್ಳುತ್ತಿರುವ ಹೃದಯದಿಂದ ಭಯಾಂದೋಲನದಿಂದ ಸಾಕ್ಷಿ ಕಡೆ ನೋಡುತ್ತಿದ್ದಾಳೆ ಸುಮಿತ್ರಾ. ಆಕಾಶ್ ಮುಂದೆ ಸೀಟಿನಲ್ಲಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದ ಮಹೇಶ್ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಸಾಕ್ಷಿಯನ್ನು ಟೆನ್ಷನ್ನಾಗಿ ನೋಡುತ್ತಾ ಭಯಂಕರವಾದ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿದ್ದಾನೆ. ಸಾಕ್ಷಿಗೆ ಏನಾಗುತ್ತದೋ ಎಂಬ ಭಯದಿಂದ ಸಿದ್ಧಾರ್ಥ್ ಹೃದಯ ಬಡಿತದ ವೇಗ ದ್ವಿಗುಣವಾದರೆ ಕೈಕಾಲುಗಳು ನಡುಗುತ್ತಿದ್ದಾವೆ. ತನ್ನ ತಲೆಗೆ ಆದ ಗಾಯದಿಂದ ತಲೆಯೆಲ್ಲ ಮರಗಟ್ಟಿದಂತೆ ಆಗುತ್ತಿದ್ದರೆ ಕಣ್ಣುಗಳು ಮಸುಕಾದವು. ಬಲವಂತವಾಗಿ ಕಣ್ಣುಗಳು ತೆರೆಯುತ್ತಾ ಕಣ್ಣುಗಳಿಂದ ಹರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಪ್ರಜ್ಞೆ ತಪ್ಪುತ್ತಿರುವ ಸಾಕ್ಷಿ ಕೆನ್ನೆಗಳ ಮೇಲೆ ತಟ್ಟುತ್ತಾ, ಸಾಕ್ಷಿ ಕಣ್ಣುಗಳು ತೆಗಿ ಪ್ಲೀಸ್, ಒಂದು ಬಾರಿ ಮಗುವನ್ನು ನೋಡು, ನಿನಗೋಸ್ಕರ ಎಷ್ಟು ಅಳುತ್ತಿದ್ದಾನೆ, ಪ್ಲೀಸ್ ಸಾಕ್ಷಿ ಎಂದು ಸಿದ್ಧಾರ್ಥ್ ಹೃದಯ ವಿದ್ರಾವಕವಾಗಿ ಅಳುತ್ತಿದ್ದರೆ ಆಕಾಶ್ ಮಹೇಶ್ನ ಹೃದಯಗಳು ಹೊಡೆದು ಹೋದವು. ತಾಯಿ ಪರಿಸ್ಥಿತಿ ತಿಳಿಯದಿದ್ದರೂ ಹಾಲಿಗೋಸ್ಕರ ಅಳುತ್ತಿರುವ ಮಗುವನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡುತ್ತಾ ಸೊಸೆಗೋಸ್ಕರ ಹಂಬಲಿಸುತ್ತಿರುವ ಮಗನನ್ನು ನೋಡಿ ಸುಮಿತ್ರಾ ಮನಸ್ಸು ವೇದನೆಯಿಂದ ತುಂಬಿ ಹೋಯಿತು. ಅಳುತ್ತಾ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ಅಲ್ಲಾಡಿಸುತ್ತಿದ್ದಾಳೆ. ಬಾಳಂತಿ ಆದ ಸಾಕ್ಷಿ ಹೊಟ್ಟೆಗೆ ಕತ್ತಿ ಆಳವಾಗಿ ಹಿಡಿದಿರುವುದರಿಂದ ರಕ್ತ ಜಾಸ್ತಿ ಸುರಿಯುತ್ತಿದೆ. ಆ ನೋವಿನಿಂದ ಒದ್ದಾಡುತ್ತಾ ಮಗುವಿನ ಅಳು ಕೇಳಿಸುತ್ತಿದ್ದರೆ ನರಳುತ್ತಾ ಕಣ್ಣುಗಳು ತೆರೆಯುವುದಕ್ಕೆ ವಿಫಲ ಪ್ರಯತ್ನವನ್ನು ಮಾಡುತ್ತಿರುವ ಸಾಕ್ಷಿ ಹಾಸ್ಪಿಟಲ್ ತಲುಪುವಷ್ಟರಲ್ಲೇ ಪ್ರಜ್ಞೆಯನ್ನು ಕಳೆದುಕೊಂಡಳು. ತಕ್ಷಣ ಕಾರು ಇಳಿದು ಆಕೆಯನ್ನು ಕೈಗಳಲ್ಲಿ ಎತ್ತುಕೊಂಡು ಡಾಕ್ಟರ್ ಎಂದು ಕಿರುಚುತ್ತಾ ಒಳಗಡೆಗೆ ಓಡಿದನು ಸಿದ್ಧಾರ್ಥ್. ತಕ್ಷಣ ಅಲರ್ಟ್ ಆದ ಡಾಕ್ಟರ್ಸ್ ಆಕೆಯನ್ನು ಆಪರೇಷನ್ ಥಿಯೇಟರ್ಗೆ ಸ್ಟ್ರಕ್ಚರ್ ಮೇಲೆ ಕರೆದುಕೊಂಡು ಹೋಗುತ್ತಿದ್ದರೆ ಸಿದ್ಧಾರ್ಥ್ ಪ್ರಾಣ ಹೋಗುತ್ತಿದ್ದಂತೆ ಇದೆ. ದುಃಖದಿಂದ ಆಕೆ ಕೈಯನ್ನು ಬಿಡಲಾರದೆ ಬಿಟ್ಟು ಒಳಗಡೆಗೆ ಕರೆದುಕೊಂಡು ಹೋಗುತ್ತಿರುವ ಆಕೆಯನ್ನು ನೋಡುತ್ತಾ ಅಲ್ಲೇ ಮೊಣಕಾಲುಗಳ ಮೇಲೆ ಕುಸಿದು ಕುಳಿತನು.
ಸಿದ್ದು ಎನ್ನುತ್ತಾ ಆತನ ಹತ್ತಿರಕ್ಕೆ ಹೋದ ಮಹೇಶ್ ಆತನ ಕೈಯನ್ನು ಹಿಡಿದುಕೊಂಡು ಮೇಲಕ್ಕೆ ಹೆಬ್ಬಿಸುತ್ತಾ, ಸಿದ್ದು, ಡಾಕ್ಟರ್ ಹತ್ತಿರಕ್ಕೆ ಹೋಗೋಣ ನಡಿ, ನಿನಗೂ ಸಹ ತುಂಬ ದೊಡ್ಡ ಗಾಯ ಆಗಿದೆ, ಬ್ಲಡ್ ಲಾಸ್ ಆಗಿದೆ ಎನ್ನುತ್ತಿದ್ದರೆ, ನೋ ಅಣ್ಣ, ಸಾಕ್ಷಿಗೆ ಯಾವುದೇ ರೀತಿಯ ಅಪಾಯ ಇಲ್ಲ ಅಂತ ತಿಳಿಯುವ ತನಕ ನಾನು ಇಲ್ಲಿಂದ ಕದಲುವುದಿಲ್ಲ ಎನ್ನುತ್ತಾ ಕೆಲವು ದಿನಗಳ ಹಿಂದೆ ಸಾಕ್ಷಿ ತನಗೆ ತಾಯತ್ತು ಕಟ್ಟುತ್ತಾ ಹೇಳಿದ ಮಾತುಗಳು ನೆನಪು ಮಾಡಿಕೊಂಡನು. ಇದು ನಿಮಗೆ ಯಾವ ಆಪತ್ತು ಬರದಂತೆ ರಕ್ಷಿಸುತ್ತದೆ ಎಂದು ಸಾಕ್ಷಿ ಹೇಳಿದ ಮಾತುಗಳು ನೆನಪು ಬಂದು, ನನಗೆ ಏನೂ ಆಗಬಾರದು ಅಂತ ನೀನು ಎಷ್ಟು ಹಂಬಲಿಸಿದೆ ಸಾಕ್ಷಿ, ನನಗೆ ರಕ್ಷಕಳಾಗಿ ನೀನು ಇದ್ದೀಯ, ಆದರೆ ನಾನು ನಿನಗೆ ರಕ್ಷಕನಾಗಿ ಇರಲಾರದೆ ಹೋದೆನು, ನಿನ್ನನ್ನು ರಕ್ಷಿಸಿಕೊಳ್ಳಲಾರದೆ ಹೋದೆನು ಎಂದು ಹೃದಯದ ತುಂಬ ವೇದನೆಯಿಂದ ಕೈಯನ್ನು ಜೋರಾಗಿ ನೆಲಕ್ಕೆ ಬಡಿಯುತ್ತಿದ್ದರೆ ಮಹೇಶ್ ಜೊತೆಗೆ ಆಕಾಶ್ ಆತನನ್ನು ಹಿಡಿದುಕೊಂಡು ತಡೆದರು. ಬಾವಾ, ತಂಗಿಗೆ ಏನೂ ಆಗುವುದಿಲ್ಲ, ನಮ್ಮೆಲ್ಲರಿಗೋಸ್ಕರ ಕ್ಷೇಮವಾಗಿ ಮರಳಿ ಬರುತ್ತಾಳೆ, ನೀನು ಟ್ರೀಟ್ಮೆಂಟ್ ಮಾಡಿಸಿಕೊಳ್ಳುವಂತೆ ಬಾಬಾವ ಎಂದು ಆಕಾಶ್ ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡು ಎಳೆಯುತ್ತಿದ್ದರು. ಇಲ್ಲ ಆಕಾಶ್, ನಾನು ಹೀಗೆ ಎಲ್ಲಿಗೂ ಬರುವುದಿಲ್ಲ ಎಂದನು ಸಿದ್ಧಾರ್ಥ್ ದುಃಖದಿಂದ ಆಪರೇಷನ್ ಥಿಯೇಟರ್ ಕಡೆ ನೋಡುತ್ತಾ. ಆತನನ್ನು ಕಣ್ಣೀರೊಂದಿಗೆ ನೋಡುತ್ತಾ ಬಲವಂತವಾಗಿ ಹೆಬ್ಬಿಸಿ ಚೇರಿನಲ್ಲಿ ಕುಳಿಸಿ ಪಕ್ಕದಲ್ಲಿ ನಿಂತುಕೊಂಡಿದ್ದಾರೆ ಮಹೇಶ್ ಆಕಾಶ್. ಸುಮಿತ್ರಾ ಕೈಯಲ್ಲಿದ್ದ ಮಗು ಎಷ್ಟೊತ್ತಿಗೂ ಅಳು ನಿಲ್ಲಿಸದೇ ಇದ್ದಿದ್ದರಿಂದ ಆ ಮಗುವನ್ನು ತೆಗೆದುಕೊಂಡು ಎದೆಗೆ ಹಪ್ಪಿಕೊಂಡನು ಸಿದ್ಧಾರ್ಥ್. ಅಳ್ಬೇಡ ಪುಟ್ಟ, ಮಮ್ಮಿ ಬಂದ್ಬಿಡ್ತಾಳೆ, ನೀನಂದ್ರೆ ಆಕೆಗೆ ಪ್ರಾಣ, ಇನ್ನು ಸ್ವಲ್ಪ ಹೊತ್ತಲ್ಲಿ ಕಣ್ಣುಗಳು ತೆರೆಯುತ್ತಾಳೆ, ಏನೂ ಆಗುವುದಿಲ್ಲ, ಅಳ್ಬೇಡ ಎಂದು ಅಳುತ್ತಿದ್ದರೆ ಆತನನ್ನು ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಾ ಗೋಡೆಗೆ ಒರಗಿದಳು ಸುಮಿತ್ರಾ. ಮಗನಿಗೆ ಹೆಂಡತಿಯಾಗಿ ಮನೆಗೆ ಸೊಸೆಯಾಗಿ ಇರುವ ಅರ್ಹತೆ ಇಲ್ಲ ಅಂತ ತನ್ನ ಮಗನ ಜೀವನದಿಂದ ಶಾಶ್ವತವಾಗಿ ಹೊರಗಾಕಬೇಕು ಅಂತ ಅಂದುಕೊಂಡ ಆ ಸೊಸೆ ನಿತ್ಯ ಆಕಾಶ್ನ ಪ್ರೀತಿಯ ವಿಷಯದಲ್ಲಿ ದೂಷಿಸಿ ತಾನು ನಿರ್ದಾಕ್ಷಿಣ್ಯವಾಗಿ ಮನೆಯಿಂದ ಹೊರಗಾಕಿದ ಆ ಸೊಸೆ ನಮ್ಮ ಅಂತಸ್ತಿಗೆ ಅರ್ಹಳಲ್ಲ ಅಂತ ಕೀಳಾಗಿ ಕಾಣುತ್ತಾ ನಿರಂತರ ಅವಮಾನಿಸಿ ದ್ವೇಷಿಸುತ್ತಿದ್ದ ಸೊಸೆ ಈಗ ತನ್ನ ಪ್ರಾಣಗಳನ್ನು ಪಣ ಇಟ್ಟು ತನ್ನನ್ನು ಮೊಮ್ಮಗನನ್ನು ಮಗನನ್ನು ಕಾಪಾಡಿಕೊಂಡಳು. ಮಗ ಸೊಸೆಗೋಸ್ಕರ ಎತ್ತ ತಾಯಿಯನ್ನು ಬೇಡ ಅಂದುಕೊಂಡು ಬಿಟ್ಟು ಮನೆಯಿಂದ ಹೊರಟು ಹೋದಾಗ ಅವಳಿಗೋಸ್ಕರ ಎತ್ತ ತಾಯಿಯನ್ನೇ ಬೇಡ ಅಂದುಕೊಳ್ಳುತ್ತಾನಾ ಅಂತ ಎಷ್ಟೋ ಕೋಪಿಸಿಕೊಂಡಳು ಆಕೆ. ಆದರೆ ಗಂಡನ ಪ್ರಾಣಗಳನ್ನು ಕಾಪಾಡಿಕೊಳ್ಳುವುದಕ್ಕೆ ತನ್ನ ಪ್ರಾಣಗಳನ್ನು ಪಣ ಇಟ್ಟ ಸಾಕ್ಷಿಯನ್ನು ನೋಡಿ ಅವತ್ತು ಮಗ ತೆಗೆದುಕೊಂಡ ನಿರ್ಣಯ ಕರೆಕ್ಟ್ ಅಂತ ಅನ್ನಿಸುತ್ತಿದೆ ಸುಮಿತ್ರಾಗೆ. ಸೊಸೆಯ ವಿಷಯದಲ್ಲಿ ತಾನು ಎಷ್ಟು ದಾರುಣವಾಗಿ ಪ್ರವರ್ತಿಸಿದೆ ಅಂತ ನೆನೆಸಿಕೊಳ್ಳುತ್ತಿದ್ದರೆ ಆಕೆಯ ಮನಸ್ಸು ಕಹಿಯಾಗಿ ಬದಲಾಯಿತು. ಈ ಘಟನೆ ಆಕೆಯನ್ನು ತುಂಬಾ ಕುಗ್ಗಿಸಿದೆ.
ತಾನು ಇಷ್ಟು ದಿನಗಳಿಂದ ಹೆಮ್ಮೆಯಿಂದ ಹೇಳಿಕೊಂಡ ಯಾವ ಸ್ಥಾನಮಾನ, ಹಣ, ಅಂತಸ್ತು ತಮ್ಮನ್ನು ಕಾಪಾಡಲಿಲ್ಲ. ತಾನು ಕಡಿಮೆ ಸ್ಥಾನದವರು ಅಂತ ಅವಮಾನಿಸಿದ ಸೊಸೆ, ಬಾವಿ ಹಳಿಯ ಬೇಡ ಅಂದುಕೊಂಡು ದೂರ ಇಟ್ಟಿರುವ ಮಹೇಶ್ ಅವರೇ ತಮ್ಮ ಪ್ರಾಣಗಳನ್ನು ಲೆಕ್ಕಿಸದೆ ಹೋರಾಟ ಮಾಡಿ ತಮ್ಮನ್ನು ಕಾಪಾಡಿದರು. ಅವರೇ ಇಲ್ಲದಿದ್ದರೆ ಇವತ್ತು ತಮ್ಮ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ ಅಂತ ಊಹಿಸಿಕೊಳ್ಳುವುದಕ್ಕೇನೆ ಭಯವಾಗ್ತಿದೆ ಸುಮಿತ್ರಾಗೆ. ಆಪರೇಷನ್ ಥಿಯೇಟರ್ ಕಡೆ ನೋಡುತ್ತಾ ಟೆನ್ಷನ್ ಆಗಿ ಆ ಕಡೆ ಈ ಕಡೆ ಓಡಾಡುತ್ತಿರುವ ಆಕಾಶ್ ಮಹೇಶ್ನ ಕಡೆ ನೋಡುತ್ತಿದ್ದಾಳೆ. ಡಾಕ್ಟರ್ ಹೊರಗಡೆಗೆ ಬಂದರೆ ಎಲ್ಲರೂ ಆತನ ಹತ್ತಿರಕ್ಕೆ ಓಡಿ ಏನು ಹೇಳ್ತಾರೆ ಅಂತ ಭಯ ಭಯದಿಂದ ನೋಡುತ್ತಿದ್ದರೆ ಆಕೆಗೆ ತುಂಬ ಬ್ಲಡ್ ಲಾಸ್ ಆಗಿದೆ, ಅರ್ಜೆಂಟಾಗಿ ಬ್ಲಡ್ ಹತ್ತಿಸಬೇಕು ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆ ನಾನು ಕೊಡ್ತೀನಿ ಡಾಕ್ಟರ್, ನನ್ನದು ಸೇಮ್ ಬ್ಲಡ್ ಗ್ರೂಪ್ ಎಂದನು ಸಿದ್ಧಾರ್ಥ್. ಸಿದ್ಧಾರ್ಥ್ರವರೇ, ನಿಮ್ಮ ತಲೆಗೆ ಪೆಟ್ಟಾಗಿ ನೀವು ಸಹ ತುಂಬ ಬ್ಲಡ್ ಲಾಸ್ ಆಗಿದ್ದೀರಾ, ಮತ್ತೆ ನಿಮಗೆ ಪ್ರಾಬ್ಲಮ್ ಆಗುತ್ತದೆ. ನನಗೇನಾದರೂ ಪರವಾಗಿಲ್ಲ ಡಾಕ್ಟರ್, ನನ್ನ ಸಾಕ್ಷಿಗೆ ಏನೂ ಆಗಬಾರದು, ನಡೀರಿ ಎಂದು ಅವಸರಿಸುತ್ತಿರುವ ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡಳು ಸುಮಿತ್ರಾ. ಸಿದ್ಧಾರ್ಥ್ ತಲೆ ತಿರುಗಿಸಿ ನೋಡುತ್ತಿದ್ದರೆ, ಬೇಡ ಸಿದ್ದು, ನೀನು ಬ್ಲಡ್ ಕೊಡಬೇಡ ಎಂದಳು. ಸಿದ್ಧಾರ್ಥ್ ಜೊತೆ ಮಹೇಶ್ ಆಕಾಶ್ ಬೆರಗಾಗಿ ನೋಡುತ್ತಿದ್ದರೆ, ಡಾಕ್ಟರ್, ನನ್ನದು ಸಹ ಸೇಮ್ ಬ್ಲಡ್ ಗ್ರೂಪ್, ನಾನು ರಕ್ತ ಕೊಡ್ತೀನಿ ಎಂದ ಸುಮಿತ್ರಾ ಮಾತುಗಳಿಗೆ ಆಶ್ಚರ್ಯದಿಂದ ನೋಡಿದನು ಸಿದ್ಧಾರ್ಥ್. ಭರವಸೆಯಿಂದ ಕಣ್ಣುಗಳು ಮುಚ್ಚಿ ತೆರೆದಳು ಸುಮಿತ್ರಾ. ಬೇಗ ಬನ್ನಿ ಎಂದು ಡಾಕ್ಟರ್ ಸುಮಿತ್ರಾಳನ್ನು ಒಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ, ಡಾಕ್ಟರ್, ಸಾಕ್ಷಿಗೆ ಯಾವ ಅಪಾಯನೂ ಇಲ್ಲ ಅಲ್ವಾ ಎಂದು ಕೇಳಿದನು ಸಿದ್ಧಾರ್ಥ್ ಭಯದಿಂದ. ಈಗಲೇ ಏನು ಹೇಳಲಾರೆವು ಸಿದ್ಧಾರ್ಥ್ರವರೇ, ಶೀನ್ ಕ್ರಿಟಿಕಲ್ ಕಂಡೀಷನ್ ಎನ್ನುತ್ತಾ ಫಾಸ್ಟಾಗಿ ಒಳಗಡೆಗೆ ನಡೆದರು. ಆತನ ಮಾತುಗಳಿಗೆ ಸಿದ್ಧಾರ್ಥ್ಗೆ ತಲೆ ಸುತ್ತುವ ಥರ ಅನ್ನಿಸುತ್ತಿದ್ದರೆ ಎರಡೂ ಕೈಗಳಿಂದ ತಲೆಯನ್ನು ಹಿಡಿದುಕೊಂಡು ಚೇರಿನ ಮೇಲೆ ಕುಸಿದು ಕುಳಿತನು. ಪಕ್ಕದ ಬೆಡ್ಡಿನ ಮೇಲೆ ಪ್ರಜ್ಞೆ ಇಲ್ಲದೆ ಆಕ್ಸಿಜನ್ ಮಾಸ್ಕ್ ಹಾಕಿಕೊಂಡು ಕೈಗಳಿಗೆ ಸಲೈನ್, ಬಾಡಿ ಫಂಕ್ಷನಿಂಗ್ ಮಾನಿಟರ್ ಎಕ್ವಿಪ್ಮೆಂಟ್ಸ್ನೊಂದಿಗೆ ಇರುವ ಸಾಕ್ಷಿಯನ್ನು ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಾ ಬ್ಲಡ್ ಕೊಡುತ್ತಿದ್ದಾಳೆ ಸುಮಿತ್ರಾ. ವಿಷಯ ತಿಳಿಯದ ಭೂಪತಿರಾಯ ಜಗದೀಶ್ವರ ರೆಡ್ಡಿ ತಮ್ಮ ಪ್ಲಾನ್ ಪಕ್ಕಾ ಯಶಸ್ವಿಯಾಗುತ್ತದೆ ಎಂಬ ಸಂತೋಷದಲ್ಲಿ ಜಗದೀಶ್ವರ ರೆಡ್ಡಿ ಗೆಸ್ಟ್ ಹೌಸ್ನಲ್ಲಿ ಕುಳಿತುಕೊಂಡು ಡ್ರಿಂಕ್ ಮಾಡುತ್ತಿದ್ದಾರೆ. ಅಣ್ಣ ಅಣ್ಣ ಎಂದು ಕರೆಯುತ್ತಿರುವ ತಮ್ಮ ಮನುಷ್ಯರ ಕೂಗು ಕೇಳಿ ಕೆಲಸ ಪೂರ್ತಿಯಾದಂತಿದೆ ಎಂದು ನಗುತ್ತಾ ಭೂಪತಿರಾಯ ಹೊರಗಡೆಗೆ ಬಂದರೆ ಆತನ ಹಿಂದೆಯೇ ಬಂದನು ಜಗದೀಶ್ವರ ರೆಡ್ಡಿ. ಲೋ, ಎಲ್ಲೋ ಮಗು, ನಾವು ಅಂದುಕೊಂಡ ಸ್ಪಾಟ್ಗೆ ಕರೆದುಕೊಂಡು ಹೋದ್ರಾ? ವಿಜಯ ಗರ್ವದಿಂದ ಕೇಳಿದನು ಭೂಪತಿರಾಯ.
ಮಗುವನ್ನು ಸ್ಪಾಟ್ಗೆ ಕರೆದುಕೊಂಡು ಹೋಗುವುದು ಅಲ್ಲ ಅಣ್ಣ, ನಾವೇ ಸ್ಪಾಟ್ನಿಂದ ತಪ್ಪಿಸಿಕೊಂಡು ಪ್ರಾಣಗಳನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಓಡಿ ಬಂದೆವು. ಏನು ಹೇಳ್ತಿದ್ದೀರೋ ನೀವು ಎಂದು ಭೂಪತಿರಾಯ ಗೊಂದಲದಿಂದ ನೋಡುತ್ತಿದ್ದರೆ, ಇವರು ಆ ಸಿದ್ಧಾರ್ಥ್ ವರ್ಮನನ್ನು ಸಾಯಿಸಲಿಲ್ವಾ ಎಂದು ಟೆನ್ಷನ್ ಆಗಿ ನೋಡುತ್ತಿದ್ದಾನೆ ಜಗದೀಶ್ವರ ರೆಡ್ಡಿ. ಆ ಸಿದ್ಧಾರ್ಥ್ ವರ್ಮನೇ ಕಂತ್ರಿ ಅಂತ ಅಂದುಕೊಂಡರೆ ಇನ್ನೊಬ್ಬ ಜಗತ್ ಕಂತ್ರಿ ಮಧ್ಯದಲ್ಲಿ ಬಂದ ಅಣ್ಣ. ಇಬ್ಬರೂ ಸಿಂಹದಂತೆ ಗರ್ಜಿಸುತ್ತಾ ಕತ್ತಿಗಳಿಂದ ನಮ್ಮವರ ಮೇಲೆ ದಾಳಿ ಮಾಡಿ ಸಿಕ್ಕವರನ್ನು ಸಿಕ್ಕಂತೆ ಕತ್ತರಿಸಿಬಿಟ್ಟರು ಅಣ್ಣ. ಎಷ್ಟು ಜನ ಸತ್ತಿದ್ದಾರೋ, ಎಷ್ಟು ಜನ ಬದುಕಿದ್ದಾರೋ, ಎಷ್ಟು ಜನ ಕೈಕಾಲುಗಳನ್ನು ಕಳೆದುಕೊಂಡಿದ್ದಾರೋ ಗೊತ್ತಿಲ್ಲ ಅಣ್ಣ. ಆ ಸಿದ್ಧಾರ್ಥ್ ವರ್ಮನ ಹೆಂಡತಿಯನ್ನು ಚಾಕಿನಿಂದ ಹಿರಿದವನನ್ನಾದರೆ ಏಕಾಏಕಿ ತಲೆಯನ್ನೇ ಕತ್ತರಿಸಿಬಿಟ್ಟನು ಅಣ್ಣ. ನಾವು ಪ್ರಾಣಗಳಿಂದ ಹೊರಬಿದ್ವಿ. ಆ ಮಾತುಗಳು ಕೇಳಿದ ತಕ್ಷಣ ದಿಗ್ಭ್ರಾಂತರಾಗಿ ಮುಖಗಳು ನೋಡಿಕೊಂಡರು ಭೂಪತಿರಾಯ, ಜಗದೀಶ್ವರ ರೆಡ್ಡಿ. ಅವನ ಮಗನನ್ನು ಎತ್ಕೊಂಡು ಬಂದ್ರು ಅಂದ್ರೆ ಅವನ ಹೆಂಡತಿ ತಂಟೆಗೆ ಯಾಕೆ ಹೋದ್ರೋ? ಭೂಪತಿರಾಯ ಟೆನ್ಷನ್ನಿಂದ ಕೇಳುತ್ತಿದ್ದರೆ ಜಗದೀಶ್ವರ ರೆಡ್ಡಿ ಕಡೆ ನೋಡಿದನು ಆ ರೌಡಿ. ಸಿದ್ಧಾರ್ಥ್ ಬದುಕೇ ಇದ್ದಾನೆ ಅಂತ ತಿಳಿದ ಜಗದೀಶ್ವರ ರೆಡ್ಡಿ ಹೃದಯದಲ್ಲಿ ರೈಲುಗಳು ಓಡಾಡುತ್ತಿದ್ದಾವೆ. ಹೆಂಡತಿಯನ್ನು ಹಿರಿದವನ ತಲೆಯನ್ನೇ ಕತ್ತರಿಸಿದ್ದಾನಂದ್ರೆ ನಾವೇ ಮಾಡಿಸಿದ್ದು ಅಂತ ಗೊತ್ತಾದರೆ ನಮ್ಮನ್ನು ಉದ್ದುದ್ದ ಕತ್ತರಿಸಿ ಬಿಡ್ತಾನೆ. ಭಯದಿಂದ ಆತನ ದೇಹವೆಲ್ಲ ಬೆವರುತ್ತಿದೆ. ಸುಮಾರು 180 ರೌಡಿಗಳು ಕಣ, ಏನೂ ಮಾಡಲಾಗದೆ ಅವರ ಕೈಯಲ್ಲಿ ಒದೆಗಳು ತಿಂದು ಬಂದ್ರ ನಾಚಿಕೆ ಆಗಲ್ವೇನೋ ನಿಮಗೆ? ಭೂಪತಿ ರಾಯನ ಮಾತುಗಳಿಗೆ, ಅಣ್ಣ, ಆ ಸಿದ್ಧಾರ್ಥ್ಗೋಸ್ಕರ ಬಂದ ಆ ಇಬ್ಬರೂ ಸಹ ಸಾಮಾನ್ಯದವರು ಅಲ್ಲ ಅಣ್ಣ. ಒಬ್ಬನು ಅವನ ಹೆಂಡತಿಯ ಅಣ್ಣನಾದರೆ ಮತ್ತೊಬ್ಬನು ಯಾರೋ ಗೊತ್ತಿಲ್ಲ. ಆದರೆ ಸಿದ್ಧಾರ್ಥ್ ಮೈ ಮೇಲೆ ಏಟು ಬಿದ್ದಿದ್ದು ನೋಡಿ ಯಮನಂತೆ ದಯೆ ಕರುಣೆ ಇಲ್ಲದೆ ನಮ್ಮವರನ್ನು ತುಂಡು ತುಂಡಾಗಿ ಕತ್ತರಿಸಿದನು. ನಮ್ಮ ಹಿಂದೆ ಇರುವುದು ನೀವೇ ಅಂತ ಗೊತ್ತಾಗ್ಬಿಟ್ಟಿದೆ ಅಣ್ಣ. ಅವರು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಓಡಿ ಹೋಗಿ ಅಣ್ಣ, ಲೋ ನಡೀರೋ ಎಂದು ಅವನು ಓಡಿದರೆ ಉಳಿದ ಇಬ್ಬರೂ ಸಹ ಅವನ ಹಿಂದೆಯೇ ಓಡಿದರು. ಇದೇನು ಜಗದೀಶ್ವರ ರೆಡ್ಡಿಯವರೇ ಈ ರೀತಿ ನಡೆಯಿತು? ಅವನ ಹೆಂಡತಿಗೆ ಏನಾದರೂ ಆದರೆ ನಮ್ಮನ್ನು ಪ್ರಾಣಗಳಿಂದ ಬಿಡುವುದಿಲ್ಲ ಆ ಸಿದ್ಧಾರ್ಥ್ ವರ್ಮ. ಮಗನನ್ನು ಜೈಲಿನಿಂದ ಹೊರತರೋಣ ಅಂತ ಪ್ಲ್ಯಾನ್ ಮಾಡಿ ನನ್ನ ಸಾವನ್ನು ನಾನೇ ತಂದುಕೊಂಡಿದ್ದೇನೆ. ಅವನಿಂದ ತಪ್ಪಿಸಿಕೊಳ್ಳುವ ದಾರಿಯನ್ನು ಹೇಳಿ ಎಂದು ಕೇಳಿದನು ಹೆದರಿಕೊಂಡು. ನನಗೆ ಮಾತ್ರ ಏನು ಗೊತ್ತು ಭೂಪತಿ, ನಾವು ಫಸ್ಟ್ ಥ್ರೆಟ್ ಇದೆ ಅಂತ ಪೊಲೀಸ್ ಪ್ರೊಟೆಕ್ಷನ್ ಏರ್ಪಾಟು ಮಾಡಿಕೊಳ್ಳೋಣ. ನಮ್ಮವರು ತುಂಬ ಜನ ಸತ್ತಿದ್ದಾರೆ ಅಲ್ವಾ? ಅವರನ್ನು ಸಾಯಿಸಿರುವ ಕೇಸ್ನಲ್ಲಿ ಅವನನ್ನು ಸಿಲುಕಿಸಿದರೆ ವಿನಃ ನಾವು ಪ್ರಾಣಗಳಿಂದ ಹೊರಬೀಳಲಾರೆವು. ನನ್ನ ಬಾಮೈದನಿಗೆ ಫೋನ್ ಮಾಡ್ತೀನಿ ಎಂದು ಒಳಗಡೆಗೆ ನಡೆದರೆ ಪ್ರಾಣ ಭಯದಿಂದ ಆತನ ಹಿಂದೆ ಓಡಿದನು ಭೂಪತಿರಾಯ.
ಬ್ಲಡ್ ಕೊಟ್ಟು ಹೊರಗಡೆಗೆ ಬಂದ ಸುಮಿತ್ರಾ ಹಾಸ್ಪಿಟಲ್ ಎಂಟ್ರೆನ್ಸ್ನಲ್ಲಿ ಇದ್ದ ವಿನಾಯಕನ ವಿಗ್ರಹದ ಹತ್ತಿರಕ್ಕೆ ಹೋಗಿ ಕೈಗಳನ್ನು ಜೋಡಿಸಿ, ದೇವರೇ, ನಾನು ಯಾವತ್ತೂ ನಿನ್ನನ್ನು ಏನೂ ಕೇಳಲಿಲ್ಲ. ನನ್ನ ಸೊಸೆ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ, ಆಕೆಯನ್ನು ಬದುಕಿಸು ದೇವರೇ. ನನ್ನ ಸೊಸೆಯನ್ನು ದೂರ ಮಾಡಿ ನನ್ನ ಮಗನಿಗೆ ಅನ್ಯಾಯ ಮಾಡಬೇಡ. ಆಕೆ ಇಲ್ಲದೆ ಅವನು ಬದುಕಲಾರನು. 2 ತಿಂಗಳುಗಳು ಸಹ ತುಂಬದ ಆ ಪುಟ್ಟ ಮಗುವಿಗೆ ತಾಯಿಯನ್ನು ದೂರ ಮಾಡಬೇಡ. ನನ್ನ ಕುಟುಂಬವನ್ನು ಛಿದ್ರ ಮಾಡಬೇಡ. ಬೇಗ ಚೇತರಿಸಿಕೊಳ್ಳುವ ಥರ ಮಾಡು ಸ್ವಾಮಿ ಎಂದು ಅಳುತ್ತಾ ಬೇಡಿಕೊಂಡಳು ಸುಮಿತ್ರಾ. ಕೃಷ್ಣ ಪ್ರಸಾದ್ರವರು ಫ್ಯಾಮಿಲಿಯ ಜೊತೆ ಹಾಸ್ಪಿಟಲ್ ಒಳಗಡೆಗೆ ಬರುತ್ತಿರುವುದು ನೋಡಿ ರೀ ಎಂದು ಅಳುತ್ತಾ ಆತನ ಹತ್ತಿರಕ್ಕೆ ಹೋಗಿ ಆತನನ್ನು ಅಪ್ಪಿಕೊಂಡಳು ಸುಮಿತ್ರಾ. ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು, ಸೊಸೆಗೆ ಅಪಾಯ ಏನೂ ಇಲ್ಲ ಅಲ್ವಾ, ನೀವೆಲ್ಲರೂ ಚೆನ್ನಾಗೇ ಇದ್ದೀರಿ ಅಲ್ವಾ ಎಂದು ಕೇಳಿದರು ಕೃಷ್ಣ ಪ್ರಸಾದ್ರವರು ಗಾಬರಿಯಿಂದ. ಸಾಕ್ಷಿ ಸಾಕ್ಷಿ ಎಂದು ಬಾಯಿಂದ ಮಾತು ಹೊರಬರದೆ ಅಳುತ್ತಾ ಆಪರೇಷನ್ ಥಿಯೇಟರ್ ಕಡೆ ನೋಡುತ್ತಿದ್ದರೆ ಗಾಬರಿ ಪಡುತ್ತಾ ಸಿದ್ಧಾರ್ಥ ಹತ್ತಿರಕ್ಕೆ ಓಡಿದರು ಕೃಷ್ಣ ಪ್ರಸಾದ್ರವರು. ರಮೇಶ್, ಸುಧಾ, ರಿತ್ವಿಕ್, ನಿತ್ಯ ಎಲ್ಲರೂ ಟೆನ್ಷನ್ ಆಗಿ ಸಿದ್ಧಾರ್ಥ್ರವರ ಹತ್ತಿರಕ್ಕೆ ಬಂದರು. ಮಗುವಿಗೆ ಗಾಯಗಳು ಏನೂ ಆಗದೇ ಇದ್ದಿದ್ದರಿಂದ ಸ್ವಲ್ಪ ನೆಮ್ಮದಿಯಿಂದ ಉಸಿರು ತೆಗೆದುಕೊಂಡು, ಸಿದ್ಧಾರ್ಥ್, ಏನು ನಡೆಯಿತು, ಸಾಕ್ಷಿ ಕಂಡೀಷನ್ ಹೇಗಿದೆ ಎಂದು ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಆಂದೋಲನದಿಂದ ಕೇಳಿದರು ಕೃಷ್ಣ ಪ್ರಸಾದ್ರವರು. ಏನೂ ಮಾತನಾಡದೆ ತನ್ನನ್ನು ಹಿಡಿದುಕೊಂಡು ಅಳುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಎಲ್ಲರಲ್ಲಿ ಸಾಕ್ಷಿ ಬಗ್ಗೆ ಭಯ ಶುರುವಾಗಿ ಕಣ್ಣೀರು ಸುರಿಯುತ್ತಿದ್ದಾವೆ. ಸಿದ್ಧಾರ್ಥ್ ಬೆನ್ನನ್ನು ಸವರುತ್ತಾ ಆತನಿಗೆ ಧೈರ್ಯ ಹೇಳುವ ಪ್ರಯತ್ನ ಮಾಡಿದರು ಕೃಷ್ಣ ಪ್ರಸಾದ್ರವರು. ನಿತ್ಯ ಅಳುತ್ತಿರುವ ಮಗುವನ್ನು ಎತ್ತುಕೊಂಡು ಎದೆಗೆ ಅಪ್ಪಿಕೊಂಡು, ಪುಟ್ಟ ಕಂದ ಅಳ್ಬೇಡ್ವೋ ಎಂದು ಕೈಗಳಲ್ಲಿ ತೂಗಿಸುತ್ತಾ ಸಮಾಧಾನ ಮಾಡುವುದಕ್ಕೆ ಪ್ರಯತ್ನಿಸುತ್ತಿದ್ದರು. ಮಗು ಅಳು ನಿಲ್ಲಿಸದೇ ಇದ್ದಿದ್ದರಿಂದ ದುಃಖ ಉಕ್ಕಿ ಬರುತ್ತಿದೆ ನಿತ್ಯಾಗೆ. ಪ್ಲೀಸ್ ಅತ್ತಿಗೆ, ಇವನಿಗೋಸ್ಕರ ಆದರೂ ಬೇಗ ಚೇತರಿಸಿಕೊ. ಇವನ ಅಳು ಕೇಳಿಸಿದರೆ ಎಲ್ಲಿದ್ದರೂ ಓಡಿ ಬರ್ತೀಯಾ ಅಲ್ವಾ, ಬಾ ಅತ್ತಿಗೆ ಪ್ಲೀಸ್ ಎಂದು ಅಳುತ್ತಿರುವ ಆಕೆಯನ್ನು ಹಿಡಿದುಕೊಂಡು ಮೌನವಾಗಿ ರೋಧಿಸುತ್ತಿದ್ದಾನೆ ರಿತ್ವಿಕ್. ಸಾಕ್ಷಿ ಸಾಕ್ಷಿ ಎಂದು ಎದೆ ಬಡಿದುಕೊಳ್ಳುತ್ತಾ ಗೊಳೋ ಅಂತ ಅಳುತ್ತಾ ಚಂದ್ರಶೇಖರ್ ಅವರ ಜೊತೆ ಬಂದ ಸುಶೀಲಾ ಆಕಾಶ್ನನ್ನು ಹಿಡಿದುಕೊಂಡು ಜೋರಾಗಿ ಅಲ್ಲಾಡಿಸುತ್ತಾ, ಆಕಾಶ್, ನನ್ನ ಸಾಕ್ಷಿಗೆ ಯಾವ ಅಪಾಯನೂ ಇಲ್ಲ ಅಲ್ವಾ, ಚೆನ್ನಾಗಿಯೇ ಇದ್ದಾಳೆ ಅಲ್ವಾ ಎಂದು ಭಯಭಯದಿಂದ ಕೇಳುತ್ತಿದ್ದರೆ ಏನು ಹೇಳಬೇಕು ಅಂತ ಅರ್ಥವಾಗದೆ ಮೌನವಾಗಿದ್ದ ಆತನನ್ನು ನೋಡಿ ಭಯ ಶುರುವಾಗಿ ಅಲ್ಲೇ ಕುಸಿದು ಕುಳಿತಳು. ದೇವರೇ, ನನ್ನ ಮಗಳಿಗೆ ಏನೂ ಆಗದಂತೆ ನೋಡು ಸ್ವಾಮಿ, ಅವಳಿಗೇನಾದರೂ ಆದರೆ ನಾನು ಪ್ರಾಣಗಳಿಂದ ಇರಲಾರೆನು ಎಂದು ಸುಶೀಲಾ ಹೃದಯ ವಿದ್ರಾವಕವಾಗಿ ರೋಧಿಸುತ್ತಿದ್ದರೆ ಮಗಳಿಗೆ ಏನಾಗುತ್ತದೋ ಅಂತ ಚಂದ್ರಶೇಖರ್ ಅವರು ಹೃದಯವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಆಕಾಶ್ನನ್ನು ಹಿಡಿದುಕೊಂಡು ಎಮೋಷನಲ್ ಆದರು.
ಅತ್ತಿಗೆ, ಸಾಕ್ಷಿಗೆ ಏನೂ ಆಗುವುದಿಲ್ಲ, ಕ್ಷೇಮವಾಗಿ ಇರ್ತಾಳೆ ಎನ್ನುತ್ತಾ ಆಕೆಯನ್ನು ಹಿಡಿದುಕೊಂಡು ಕಣ್ಣೀರು ಸುರಿಸಿದಳು ಸುಧಾ. ಇಷ್ಟಕ್ಕೂ ಏನು ನಡೆಯಿತು ಎಂದು ಕೃಷ್ಣ ಪ್ರಸಾದ್ರವರು ಮಹೇಶ್ ಕಡೆ ನೋಡುತ್ತಿದ್ದರೆ ಮಹೇಶ್ ನಡೆದ ವಿಷಯವನ್ನೆಲ್ಲ ಕ್ಲುಪ್ತವಾಗಿ ವಿವರಿಸಿ ಹೇಳಿದರೆ ಕೃಷ್ಣ ಪ್ರಸಾದ್ರವರ ಜೊತೆಗೆ ಎಲ್ಲರೂ ಶಾಕಿಂಗ್ ಆಗಿ ನೋಡಿದರು. ಭೂಪತಿರಾಯ ಜಗದೀಶ್ವರ ರೆಡ್ಡಿ ಈ ಮಟ್ಟಕ್ಕೆ ಇಳಿದಿದ್ದಾರಾ? ನಿಮ್ಮನ್ನು ಪ್ರಾಣಗಳಿಂದ ಬಿಟ್ಟು ತಪ್ಪು ಮಾಡಿದ್ವಿ, ಇನ್ನು ನಿಮ್ಮನ್ನು ಆ ದೇವರು ಸಹ ಕಾಪಾಡಲಾರನು ಎಂದು ಕೋಪದಿಂದ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡರು ಕೃಷ್ಣ ಪ್ರಸಾದ್ರವರು. ಫೋನ್ ಮಾಡಿ ವಿಷಯ ತಿಳಿಸಿದ್ದರಿಂದ ಸುದೀಪ್ ಆ ಹಿಂದೆಯೇ ರಮ್ಯಾ ಹಾಸ್ಪಿಟಲ್ಗೆ ಬಂದರು. ಗಾಯಗಳೊಂದಿಗೆ ಮಹೇಶ್ನನ್ನು ನೋಡಿ ಟೆನ್ಷನ್ ಆಗಿ ಅವನ ಹತ್ತಿರಕ್ಕೆ ಬಂದ ರಮ್ಯಾ ನಡೆದಿದ್ದು ತಿಳಿದುಕೊಂಡು ಸಾಕ್ಷಿ ಪರಿಸ್ಥಿತಿಗೆ ಗಾಬರಿ ಪಡುತ್ತಾ ಎಮೋಷನಲ್ ಆದಳು. ಯಾವ ಕ್ಷಣದಲ್ಲಿ ಏನು ಕೇಳಬೇಕಾಗಿ ಬರುತ್ತದೋ ಅಂತ ಎಲ್ಲರೂ ಆತಂಕದಲ್ಲಿದ್ದಾರೆ. ಆ ಜಗದೀಶ್ವರ ರೆಡ್ಡಿ ಇಷ್ಟೊಂದು ಹೀನ ಕೃತ್ಯಕ್ಕೆ ಎಸಗಿದ್ದಾನಾ? ಇನ್ನು ಅವನನ್ನು ಜೀವಂತವಾಗಿ ಬಿಡಬಾರದು ಎಂದು ಕೋಪದಿಂದ ಹೇಳುತ್ತಾ ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡು ಆತನಿಗೆ ಧೈರ್ಯ ಹೇಳುವ ಪ್ರಯತ್ನ ಮಾಡುತ್ತಿದ್ದಾನೆ ಸುದೀಪ್. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.